Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ದೇವಸ್ಥಾನಕ್ಕೆ ಭೇಟಿ ನೀಡುವ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಉತ್ತಮ ಶಕುನ. ಇನ್ನು ಶೀಘ್ರದಲ್ಲಿ ನೀವು ನಿಮ್ಮ ಕೆಟ್ಟ ಅಭ್ಯಾಸ ಅಥವಾ ಕೆಟ್ಟ ಸ್ನೇಹವನ್ನ ತ್ಯಜಿಸಬೇಕಾಗುತ್ತೆ ಅಂತ ಅರ್ಥ. ಇನ್ನು ದೇವಸ್ಥಾನಕ್ಕೆ ಭೇಟಿ ನೀಡುವ ಕನಸು ಅಂದ್ರೆ ನಿಮ್ಮ ಏನಾದರೂ ಹಣಕಾಸಿನ ಅಥವಾ ಸಂಬಂಧಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಶೀಘ್ರದಲ್ಲೇ ಪರಿಹಾರ ಆಗುತ್ತೆ ಅಂತ ಅರ್ಥ. ಇನ್ನು ದೇವಸ್ಥಾನಕ್ಕೆ ಹೋಗುವ ಕನಸು ಅಂದ್ರೆ ನಿಮ್ಗೆ ತೊಂದರೆಯಾಗುತ್ತಿದ್ದ ವಿಷಯಕ್ಕೆ, ಅಂದ್ರೆ ಯಾವುದಾದ್ರೂ ಜೀವನದಲ್ಲಿ ತೊಂದರೆ ಇದ್ರೂ ಕೂಡ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ದೇವಾಲಯಕ್ಕೆ ಹೋಗುವಂತಹ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಹಲವಾರು ದೇವಾಲಯಗಳ ಕನಸು ಅಂದ್ರೆ ನೀವು ಆಧ್ಯಾತ್ಮಿಕವಾಗಿ ಬದಲಾಗುತ್ತೀರಾ ಅಂತ ಅರ್ಥ. ಸಾತ್ವಿಕ ಜೀವನ ಶೈಲಿಯಲ್ಲಿ ನೀವು ಸಂತೋಷವನ್ನ ಕಾಣುತ್ತೀರಾ. ನಿಮ್ಮ ಕೆಲವು ಕೆಟ್ಟ ಮಾರ್ಗಗಳನ್ನ ಅಥವಾ ಕೆಟ್ಟ ಆಲೋಚನೆಗಳನ್ನ ನೀವು ತ್ಯಜಿಸಬಹುದು ಅಂತ ಅರ್ಥ. ಕನಸು ಅಂದ್ರೆ ದೂರಕ್ಕೆ ಪ್ರಯಾಣ ಮಾಡುವಂತಹ ಅವಕಾಶ ಎಂಬರ್ಥವನ್ನ ಕೂಡ ನೀಡುತ್ತೆ. ಎರಡನೆಯದಾಗಿ, ನಿಮ್ಗೆ ತಿಳಿದಿರುವ ದೇವಸ್ಥಾನಕ್ಕೆ ನೀವು ಭೇಟಿ ನೀಡುವ ಕನಸು ಅಂದ್ರೆ ಮತ್ತು ನೀವು ಸಂತೋಷವಾಗಿದ್ದೀರಿ ಅಂತ ಕನಸು ಕಾಣುವುದು ಅಂದ್ರೆ ನೀವು ಸ್ನೇಹಿತರು ಅಥವಾ ಸಂಬಂಧಿಕರೊಂದಿಗೆ ಹೆಚ್ಚು ಸಮಯವನ್ನ ಕಳೆಯುತ್ತೀರಾ ಅಂತ ಅರ್ಥ. ಇದರರ್ಥ ನೀವು ಉತ್ತಮ ಆಹಾರದ ಅವಕಾಶವನ್ನು ಕೂಡ ಪಡಿಬಹುದು. ಮೂರನೆಯದಾಗಿ, ರಾತ್ರಿಯಲ್ಲಿ ದೇವಾಲಯದಲ್ಲಿ ಇರುವಂತೆ ಕನಸು, ಅಂದ್ರೆ ದೇವಾಲಯದ ಒಳಗೆ ಇರುವಂತೆ ಕನಸು ಮತ್ತು ನೀವು ಭಯಪಡುತ್ತೀರಿ ಅಂತಾದ್ರೆ ನಿಮ್ಮ ಶತ್ರುಗಳು ನಿಮ್ಮನ್ನ ಮೋಸಗೊಳಿಸಲು ಪ್ರಯತ್ನಿಸ್ತಾ ಇದ್ದಾರೆ ಅಂತ ಅರ್ಥ. ಇದರ ಹೊರತಾಗಿ ನಿಮ್ಮ ಒಳ್ಳೆಯ ಅಭ್ಯಾಸಗಳಿಂದ ನಿಮ್ಮನ್ನ ದೂರವಿಡಲು ಮತ್ತು ನಿಮ್ಮನ್ನ ಕೆಟ್ಟದ್ದಾಗಿ ವರ್ತಿಸುವಂತೆ ಮಾಡುವಂತೆ ಕೆಲವರು ಪ್ರಯತ್ನ ಪಡ್ತಾರೆ ಅಂತ ಅರ್ಥ. ಅಂದ್ರೆ ನಿಮ್ಮನ್ನು ಕೆಟ್ಟ ಕಾರ್ಯಕ್ಕೆ ಕೆಲವರು ನೂಕುತ್ತಾರೆ ಅಂತಾನೆ ಹೇಳ್ಬೋದು. ನಾಲ್ಕನೆಯದಾಗಿ, ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ದೇವಸ್ಥಾನಕ್ಕೆ ಭೇಟಿ ನೀಡುವ ಕನಸು ಅಂದ್ರೆ ಕುಟುಂಬದಲ್ಲಿ ಏನಾದರೂ ಜನನ ಅಥವಾ ಮದುವೆಯಂತಹ ಶುಭ ಕಾರ್ಯಗಳು, ಅಂದ್ರೆ ಸಂತೋಷದ ಸಂದರ್ಭಗಳು ಜೀವನದಲ್ಲಿ ಇನ್ನು ಮುಂದೆ ಬರುತ್ತೆ ಅಂತ ಅರ್ಥ.